ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಈ ದಿನ ನಾನು ನಿಮಗೆ ಮುಖ್ಯವಾಗಿ ತಲೆಯ ಕೂದಲಿನ ಪ್ರಾಮುಖ್ಯತೆ ಹಾಗೂ ಹಿಸ್ಟರಿಯಲ್ಲಿ ಯುದ್ಧಗಳು ಯಾವ್ಯಾವು ಆಗಿದ್ದಾವೆ ಅನ್ನುವುದರ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ತಲೆಯ ಕೂದಲು ನಮ್ಮ ಪ್ರತಿಷ್ಠೆಯ, ಅಹಂಕಾರದ ಹಾಗೂ ನಮ್ಮ ಮರ್ಯಾದೆಯ ಒಂದು ದ್ಯೋತಕವಾಗಿರುತ್ತದೆ. ಇದರಿಂದ ನಾವು ಹೇಗೆ ಉಳಿಯಬಹುದು, ಹೇಗೆ ಬೆಳೆಯಬಹುದು, ಹೇಗೆ ನಮ್ಮ ಒಂದು ತಲೆಯ ಕೂದಲಿನ ಜೊತೆ ಬದುಕಬಹುದು ಎನ್ನುವುದನ್ನು ನೀವು ನೋಡಿ ತಿಳಿಯಬಹುದು. ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ತಲೆಯ ಕೂದಲು ನಾವು ಮುಂಡನದಿಂದಲೇ ಪ್ರಾರಂಭಿಸುತ್ತೇವೆ. ಇಸ್ಲಾಂ ಸಂಸ್ಕೃತಿಯಲ್ಲಿ ತಲೆಯ ಕೂದಲನ್ನು ಒಂದು ನಮ್ಮ ಶುದ್ಧತೆಯ ಪ್ರತೀಕವಾಗಿ ಆಚರಿಸುತ್ತೇವೆ. ಕ್ರಿಶ್ಚಿಯಾನಿಟಿಯಲ್ಲಿ ನಮ್ಮ ತಲೆಯ ಕೂದಲುಗಳನ್ನು ನಾವು ಹೇಗೆ ಮುಚ್ಚಿಕೊಂಡು ಪ್ರಾರ್ಥನೆಯನ್ನು ಮಾಡಬೇಕು ಎನ್ನುವುದನ್ನು ಕಲಿಸುತ್ತದೆ. ಯಹೂದಿಗಳಲ್ಲಿ ಮದುವೆಯಾದ ಮೇಲೆ ತಲೆಯ ಕೂದಲನ್ನು ಒಂದು ದುಪ್ಪಟ್ಟದ ರೀತಿಯಲ್ಲಿ ಮುಚ್ಚಿಕೊಳ್ಳುತ್ತಾರೆ. ಅದೇ ರೀತಿ ರಾಮಾಯಣದಲ್ಲಿ ಶ್ರೀರಾಮಚಂದ್ರನಿಗೆ ಹನುಮಂತನಿಂದ ತಲೆಯ ಕೂದಲು, ಮಾತೆ ಸೀತೆಯು ತಲೆಯ ಪಿನ್ನನ್ನು, ಹೇರ್ ಪಿನ್ನನ್ನು ಕೊಟ್ಟು ಕಳಿಸಿ ತನ್ನ ಒಂದು ಪ್ರತಿಷ್ಠೆ ಹಾಗೂ ಸನ್ಮಾನದ ಒಂದು ದ್ಯೋತಕವಾಗಿ ಸಂದೇಶ ನೀಡಿರುತ್ತಾರೆ. ಮಹಾಭಾರತದಲ್ಲಿ ದ್ರೌಪದಿಯು ತನ್ನ ತಲೆಯ ಕೂದಲನ್ನು ಬಿಟ್ಟು ಬಿಟ್ಟು ಎಲ್ಲ ಕೌರವರ ವಧೆ ಆಗುವವರೆಗೆ ನಾನು ತಲೆಯ ಕೂದಲನ್ನು ಕಟ್ಟುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿರುತ್ತಾಳೆ. ಅದೇ ರೀತಿ ಶಿವ ಹಾಗೂ ಎಲ್ಲ ದೇವತೆಯರ ತಲೆಯ ಕೂದಲುಗಳು ಅವರ ಅಂದದ, ಅವರ ಪ್ರತಿಷ್ಠೆಯ ಒಂದು ಪ್ರತೀಕವಾಗಿದೆ. ಸಿಖ್ ಧರ್ಮದಲ್ಲಿ ತಲೆಯ ಕೂದಲನ್ನು ಯಾವುದೇ ಕಾರಣಕ್ಕೆ ತೆಗೆಯುವುದಿಲ್ಲ. ಅದು ಅವರ ಒಂದು ವಿಶ್ವಾಸ, ನಂಬಿಕೆ ಹಾಗೂ ಪ್ರತಿಷ್ಠೆಯ ಒಂದು ಸಂಕೇತವಾಗಿರುತ್ತದೆ. ಯಹೂದಿ ಧರ್ಮವಾಯಿತು, ಇಸ್ಲಾಂ ಧರ್ಮವಾಯಿತು, ಹಿಂದೂ ಧರ್ಮವಾಯಿತು, ನಮ್ಮ ಎಲ್ಲ ಧರ್ಮಗಳಲ್ಲೂ ತಲೆಗೆ ಅದೇ ಆಗಿರ್ತಕ್ಕಂತಹ ಪ್ರತೀಕಗಳಿರುತ್ತವೆ. ಇಸ್ಲಾಂ ಧರ್ಮದಲ್ಲಿ ಹಜ್ ಮತ್ತು ಉಮ್ರಾಗೆ ಹೋಗಿ ಬಂದ ಮೇಲೆ ನಮ್ಮ ಒಂದು ಪ್ರತಿಷ್ಠೆ, ನಮ್ಮ ಒಂದು ಅಹಂಕಾರವನ್ನು ನಾವು ಕಳೆದುಕೊಂಡು ಬಂದಿರುತ್ತೇವೆ ಎನ್ನುವ ಒಂದು ಪ್ರತೀತಿ ಇದೆ. ಮುಂಡನವನ್ನು ಇಸ್ಲಾಂ ಧರ್ಮದಲ್ಲಿ ಅಖೀಕಾ ಎಂದು ಹಾಗೂ ಹಿಂದೂ ಧರ್ಮದಲ್ಲಿ ಮುಂಡನವನ್ನು ನಾವು ಮಾಡ್ತಾ ಇರ್ತೇವೆ. ಇದು ನಮ್ಮ ತಲೆಯ ಕೂದಲಿನ ವಿಶಿಷ್ಟ.